ಎನ್ ಸಿ I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಮನ್ಮುಲ್ ಚುನಾವಣೆಯಲ್ಲಿ ಡಾಲು ರವಿ ಹಾಗೂ ಎಂ.ಬಿ ಹರೀಶ್ ಭರ್ಜರಿ ಗೆಲುವು. ಫೆಬ್ರವರಿ ಎರಡರಂದು ಪ್ರಕಟವಾಗಿದ್ದ ಮನ್ಮುಲ್ ಮಂಡ್ಯ ಹಾಲು ಒಕ್ಕೂಟದ ಚುನಾವಣೆಯ ಫಲಿತಾಂಶ ಹೈಕೋರ್ಟ್ನಿಂದ ಫಲಿತಾಂಶಕ್ಕೆ ತಡೆ ಹಿಡಿಯಲಾಗಿತ್ತು. ಇಂದು ಮಂಡ್ಯ ಡಿಸಿ ಕಚೇರಿಗೆ ಆಗಮಿಸಿ ಪ್ರಮಾಣ ಪತ್ರ ಸ್ವೀಕರಿಸಿದ ಡಾಲು ರವಿ ಹಾಗೂ ಎಂಬಿ ಹರೀಶ್. ಕೆಆರ್ಪೇಟೆ ಕ್ಷೇತ್ರದಲ್ಲಿ ಶಾಸಕ ಎಚ್ ಟಿ ಮಂಜುಗೆ ಭಾರೀ ಮುಖಭಂಗ ಮಾಡಿದ್ದ ಡಾಲು ರವಿ ಕೈ ಪಕ್ಷದ ಬೆಂಬಲಿತರಾಗಿ ಡಾಲು ರವಿ ಮತ್ತು ಮಾಜಿ ಅಧ್ಯಕ್ಷ ಎಂಬಿ ಹರೀಶ್ ಗೆಲುವು. ಚುನಾವಣೆಯ ಫಲಿತಾಂಶವನ್ನು ಅಧಿಕೃತವಾಗಿ ಘೋಷಿಸಿ ಪ್ರಮಾಣ ಪತ್ರ ವಿತರಿಸಿದ ಚುನಾವಣಾಧಿಕಾರಿಗಳಾದ ಎಡಿಸಿ ಶಿವಾನಂದ ಮೂರ್ತಿ ಡಾಲು ರವಿ ನೂರ ಮೂವತ್ತೇಳು, ಹರೀಶ್ ನೂರ ಇಪ್ಪತ್ತೆರಡು ಮತಗಳಿಂದ ಗೆಲುವು. ಶಾಸಕ ಎಚ್ ಟಿ ಮಂಜು ಎಪ್ಪತ್ನಾಲ್ಕು ಮತಗಳು. ಅಧಿಕೃತವಾಗಿ ಚುನಾವಣೆ ಫಲಿತಾಂಶ ಘೋಷಣೆಯಾದ ಹಿನ್ನೆಲೆ ಸಂತೋಷ ವ್ಯಕ್ತಪಡಿಸಿದ ಡಾಲು ರವಿ, ನಾನು ಜೆಡಿಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ನಾನು ಜೆಡಿಎಸ್ ಪಕ್ಷದಲ್ಲಿಯೇ ಇದ್ದೇನೆ. ನಮ್ಮ ಹೋರಾಟ ಶಾಸಕ ಮಂಜು ಅವರ ವಿರುದ್ಧವೇ ಹೊರತು ಪಕ್ಷದ ವಿರುದ್ಧವಲ್ಲ. ಕೆಆರ್ಪೇಟೆಯಲ್ಲಿ ಜೆಡಿಎಸ್ ಶಾಸಕರು ಗೆಲುವು ಸಾಧಿಸಲು ನಮ್ಮ ಪರಿಶ್ರಮ ಇದೆ. ಶಾಸಕರು ಈ ಸತ್ಯದ ವಿಚಾರವನ್ನು ಎಂದಿಗೂ ಮರೆಯಬಾರದು. ನೂರ ಐವತ್ತು ಗ್ರಾಮಗಳ ಪರವಾಗಿ ಹಾಲು ಉತ್ಪಾದಕರ ಪ್ರತಿನಿಧಿಗಳು ನಮ್ಮನ್ನು ಆರಿಸಿ ವಿಜಯಮಾಲೆ ತೊಡಿಸಿದ್ದಾರೆ. ಡೈರಿ ಚುನಾವಣೆಯಲ್ಲಿ ಸೋತ ಮೇಲೆ ಶಾಸಕರಿಗೆ ಸೋಲಿನ ಕಹಿಯ ಅರಿವಾಗಿದೆ. ಜನರ ತೀರ್ಪನ್ನು ಎಲ್ಲರೂ ಗೌರವಿಸಬೇಕು ಎಂದು ಡಾಲು ರವಿ ಮಾರ್ಮಿಕವಾಗಿ ಹೇಳಿದರು. ವರದಿ ಡಾಕ್ಟರ್ ಕೆಆರ್ ನೀಲ್ಕಂಠ್, ಕೃಷ್ಣರಾಜಪೇಟೆ, ಮಂಡ್ಯ.
ಈಗ ಒಟ್ಟಿಗೆ ಚುನಾವಣೆ ಮಾಡಿದ್ವಿ. ರವಿ ಸಾಕಂತ ನಾನು ಒಟ್ಟಿಗೆ ಚುನಾವಣೆ ಮಾಡಿದ್ರಿಂದ ಅವರ ಶ್ರಮ ಜಾಸ್ತಿ ಅಂತ ನಾನು ಗೆಲ್ಲಲು ಅಂತ ಹೇಳೋಕ್ಕೆ ಇಚ್ಛೆ ಮಾಡ್ತೀನಿ.
Okay sir, thank you, thank you, thank you, thank you.
ಖುಷಿಯಾಗಿದೆ. ಏನಾರಾಯ್ತಾ?
ಇಲ್ಲ, ಸಾಕು.
ಹರೀಶ್ ಒಳ್ಳೆಯವರವ್ರೆ, ನೀನು ಒಳ್ಳೆಯವರಿದೆ, ಇಬ್ಬರು ನಿಂತು ಚುನಾವಣೆ ಮಾಡಿ ಆ ಡೈರಿ ಉಳಿಸಿ ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಕೆ ಆರ್ ಎಸ್ ಎಲ್ ಇದರಲ್ಲಿ ಅಲ್ಲಿ ನಮ್ಮ ದೇವೇಗೌಡರು ಡಿಸಿಷನ್ ಅಂತ ನಿಂತ್ಕೊಂಡು ಅಧ್ಯಕ್ಷ ಎಲ್ಲ ಕೂತಿದ್ದಾಗ ವಿಚಾರ ಸೊ ಅಲ್ಲಿ ಹೇಳಿದ್ ಬಿಟ್ಟರೆ ಮತ್ತೆ ನಮ್ಗೆ ಇನ್ನೊಂದ್ಸರಿ ಮಧ್ಯೆ ಒಂದು ಗ್ಯಾರಂಟಿ ಯೋಜನೆ ಅಂತ ಮುಂಚೆನೇ ಮಾತಾಡಿದ್ರಂತೆ.
ಟೊಪ್ಪಿನೇ ಅರ್ಧ ಬರ್ಬೇಕಲ್ಲ. ಒಂದು ಟೊಪ್ಪಿನೇ ಅರ್ಧ.
ನಾನು ಇನ್ನೂ ಹೋಗಿದ್ರೆ ಆಮೇಲೆ ಕಾರ್ಯಕ್ರಮಕ್ಕೆ ಹೋದಾಗ ಮಾತಾಡ್ಸಿ ಹೋಗಿದ್ದೆ. ಇದು ವಿಶ್ವಾಸದಲ್ಲಿದೆ ಹೊರತು ಅವರು ಯಾರು ನನ್ನನ್ನಾಲೆ ಹರೀಶ್ ಅವರು ನೀವು ಪಕ್ಷಕ್ಕೆ ಬನ್ನಿ ಅಂತ ಎಲ್ಲೂ ಕರೆದಿಲ್ಲ. ಪಕ್ಷಕ್ಕೆ ಬರ್ ಬಂದರೆ ಅವರು ಖುಷಿ ಕರೆದಿಲ್ಲ. ಸುಮ್ಮ ಸುಮ್ಮನೆ ನಾವು ಎಲ್ಲೂ ಕೇಳೋದಿಲ್ಲ. ಅಲ್ಲೇ ತುಂಬ್ಕೊಂಡು ನಿಂತವ್ರೆ ಕೆ ಆರ್ ಪೇಟೆಯಲ್ಲಿ ಕಾಂಗ್ರೆಸ್ನವ್ರು ಜಾಸ್ತಿನೇ ಅವರು, ನಮ್ಮ ಅವಶ್ಯಕತೆ ಇಲ್ಲ ಅನ್ಕೋತೀನಿ.
ಓಕೆ ಓಕೆ.
ಖಂಡಿತ ಇಲ್ಲ.
ಸಾಕು. ಸರಿ ಸರ್, thank you sir.
ದೊಡ್ಡತಾರಳ್ಳಿ ಹಾಲು ಉತ್ಪಾದಕ ಸಂಘದ ಪ್ರತಿನಿಧಿ ಚಲಾಯಿಸಿರುವ ಮತವನ್ನು ಪರಿಗಣಿಸಿ ಎಣಿಕೆ ಮಾಡಿರುವಂತೆ ಅಂತಿಮ ಫಲಿತಾಂಶ ಪರಿಗಣಿಸಿ ಆಯ್ಕೆಯಾದ ಅಭ್ಯರ್ಥಿಗಳ ಚುನಾವಣಾ ಚುನಾವಣಾ ಫಲಿತಾಂಶ ಪ್ರಕಟಿಸಲು ಆದೇಶ ನೀಡಲಾಗಿರುತ್ತೆ ದೊಡ್ಡತಾರಳ್ಳಿ ಹಾಗೂ ಅರ್ಜಿ ಸಂಖ್ಯೆ ಟೂ ಏಟ್ ಫೈವ್ ಸಿಕ್ಸ್ ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಆದೇಶದಲ್ಲಿ ಪ್ರಕರಣವನ್ನು ಅರ್ಜಿದಾರರು ಸದರಿ ಪ್ರಕರಣ ಮುಂದುವರಿಸಿ ಯಾವುದೇ ಆಸಕ್ತಿ ತೋರದ ಕಾರಣ the petition are not interested in prosecuting the case hence the petition stand dismissed for non prosecution ಎಂದು ವಜಾ ಮಾಡಲಾಗುತ್ತೆ. ಆದ್ದರಿಂದ ಆರು ಕೆ ಆರ್ ಪೇಟೆ ತಾಲೂಕು ಮತಕ್ಷೇತ್ರ ಸ್ಪರ್ಧೆ ಎಲ್ಲಾ ಅಭ್ಯರ್ಥಿಗಳಿಗೂ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅಪರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಆ, ಫಲಿತಾಂಶ ಪ್ರಕಟಣೆ ಬಗ್ಗೆ ಅಭ್ಯರ್ಥಿ ಏಜೆಂಟ್ಗಳಿಗೆ ನೋಟಿಸ್ ಜಾರಿ ಮಾಡಿ ಸಭೆ ಕರೆದು ಹಾಜರಿದ್ದ ಅಭ್ಯರ್ಥಿ ಏಜೆಂಟ್ಗಳು ವ್ಯವಸ್ಥಾಪಕ ನಿರ್ದೇಶಕರು ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕ ಸಹಕಾರ ಸಂಘ ಆ, ಎರಡು ಗಂಟೆ ಅಂತಾನೆ ಮಾಡ್ಬಿಡ್ತೀನಿ ಇದನ್ನ ಎರಡು ಗಂಟೆ ಅಂತಾನೆ ಮಾಡೋದು ಈಗ ಎರಡು ಗಂಟೆಗೆ ನಡೀತಾ ಇದೆಯಲ್ಲ, ಹಂಗಾಗಿ ಜಾರಿ ಮಾಡಿ ಆ, ಬ- ಬ- ಸಮ್ಮುಖದಲ್ಲಿ ಈ ಕೆಳಕಂಡಂತೆ ಸಭಾ ನಡವಳಿ ನಡೆಸಲಾಯಿತು. ನೀವೆಲ್ಲ ಸೈನ್ ಹಾಕಿದ್ದೀರಿ, ಅವ್ರ ಎಂ ಡಿನೂ ಸೈನ್ ಹಾಕಿದ್ದಾರೆ. ಏನಿದ್ರು ಹಿನ್ನೆಲೆ ಏನಂತಂದ್ರೆ, ಮಂಡ್ಯ ಜಿಲ್ಲಾ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಒಟ್ಟು ಒಕ್ಕೂಟ ನಿಯಮಿತ ಗೆದ್ದುಗಿದೆ. ಇದರ ಆಡಳಿತ ಮಂಡಳಿ ಚುನಾವಣೆಯು ಎರಡು ಎರಡು ಎರಡ್ ಸಾವಿರದ ಇಪ್ಪತ್ತು ನಡೆದಿತ್ತು. ಅದೇ ದಿನ ಸಂಜೆ ನಾಲ್ಕು ಮೂವತ್ತರಿಂದ ಮತ ಎಣಿಕೆಯನ್ನು ನಡೆಸಲಾಗಿದೆ. ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ಈ ಕೆಳಕಂಡ ಹಾಲು ಉತ್ಪಾದಕರ ಸಹಕಾರ ಸಂಘದ ಪ್ರತಿನಿಧಿಗಳಿಗೆ ಎರಡು ಎರಡು ಇಪ್ಪತ್ತೆರಡು ನಡೆದ ಚುನಾವಣೆಯಲ್ಲಿ ಮತ ಚಲಾಯಿಸಲು ಅವಕಾಶ ನೀಡಲಾಗಿರುತ್ತೆ. ದೊಡ್ಡತಾರಳ್ಳಿ, ಕೂನಹಳ್ಳಿ, ಬುಡುಗನಹಳ್ಳಿ ಅವರಿಗೆ. ಮುಂದುವರೆದು ಮ ಕೆ ಆರ್ ಪೇಟೆ ಮತಕ್ಷೇತ್ರ ಮತದಾನ ಪಟ್ಟಿಯಲ್ಲಿ ಅರ್ಹ ಒಟ್ಟು ಇನ್ನೂರೆರಡು ಡೆಲಿಗೇಟ್ ಪ್ರತಿನಿಧಿಗಳಿದ್ದರು. ಅದರಲ್ಲಿ ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ಮೂರು ಹಾಲು ಉತ್ಪಾದಕ ಸಂಘಗಳ ಡೆಲಿಗೇಟ್ ಪ್ರತಿನಿಧಿಗಳು ಸೇರಿದಂತೆ ಒಟ್ಟು ಇನ್ನೂರೈದು ಡೆಲಿಗೇಟ್ ಪ್ರತಿನಿಧಿಗಳು ಮತ ಚಲಾಯಿಸಿದರು. ಅದರಲ್ಲಿ ಮೂರು ಡೆಲಿಗೇಟ್ ಪ್ರತಿನಿಧಿಗಳು ಚಲಾಯಿಸಿದ ಮತ ಮತಪತ್ರಗಳನ್ನು ಪ್ರತ್ಯೇಕ ಮತಪೆಟ್ಟಿಗೆಯಲ್ಲಿರಿಸಿ ಎಲ್ಲಾ ಡೆಲಿಗೇಟ್ಗಳ ಮತ ಎಣಿಕೆ ಮಾಡಿ ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ಅಂತಿಮ ಫಲಿತಾಂಶ ಪ್ರಕಟಿಸದೆ ಮಂಡ್ಯ ಜಿಲ್ಲಾ ಕಚೇರಿಯಲ್ಲಿ ಸುರಕ್ಷಿತವಾಗಿ ಇಡಲಾಗಿದೆ. ಎಲ್ಲ ಆಲ್ ಏನ್ ಡೆಲಿಗೇಟ್ ಮತನ ನಾವು ಕೌಂಟ್ ಮಾಡಿದ್ದೀವಿ ಅವತ್ತು, ಇನ್ಕ್ಲೂಡಿಂಗ್ ಕೋರ್ಟ್ ಕೇಸ್ ಕೂಡ. ದಿನಾಂಕ ಎರಡು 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 ಸಾವಿರದ ಇಪ್ಪತ್ತರ ಮತ ಎಣಿಕೆ ನಡವಳಿಕೆ ಕೆಳಕಂಡಂತೆ ಮಾಡಲಾಗಿರುತ್ತದೆ. ಇಷ್ಟು ಅವತ್ತು ನಡೆದಂತ ಘಟನೆಯನ್ನು ಹೇಳಿದೆ. ಮತದಾನ ಮುಕ್ತಾಯಗೊಂಡ ನಂತರ ಎಣಿಕೆ ಪ್ರಕ್ರಿಯೆ ಪ್ರಾರಂಭ ಮಾಡಲಾಗಿದೆ. ಸಾಮಾನ್ಯ ಒಟ್ಟು ಎರಡು ಇನ್ನೂರೆರಡು ಅರ್ಹ ಸಂಘಗಳ ಡೆಲಿಗೇಟ್ ಪ್ರತಿನಿಧಿಯ ಮತಗಳನ್ನು ನ್ಯಾಯಾಲಯದ ಆದೇಶದಂತೆ ಮೂರು ಸಂಘಗಳ ಡೆಲಿಗೇಟ್ ಪ್ರತಿನಿಧಿಯ ಮತಗಳನ್ನು ಸೇರಿಸಿ ಎಣಿಕೆ ಮಾಡಲಾಗಿದ್ದು, ಈ ಕೆಳಕಂಡಂತೆ ಅಭ್ಯರ್ಥಿಗಳು ಮತಗಳನ್ನು ಪಡೆದಿರ್ತಾರೆ. ಅವತ್ತು ಪ್ರಕಾರ ಇಷ್ಟು ಪಡೆದಿದ್ದಾರೆ. ಎಚ್ ಎಸ್ ಮಹೇಶ್ ಅವರು ಐವತ್ತೊಂಬತ್ತು ಒಂದು, ದೊಡ್ಡತಾರ ಸಿಂಗ್ ಅರವತ್ತೆರಡು ಪಡೆದಿದ್ದಾರೆ. ಎಚ್ ಡಿ ಮಂಜೂರು ಎಪ್ಪತ್ನಾಲ್ಕು ಒಂದು ಎರಡು ಎಪ್ಪತ್ತೇಳು ಪಡೆದಿದ್ದಾರೆ. ಕೆ ರವಿ ಅವರು ನೂರ ಮೂವತ್ತೇಳು ಪಡೆದಿದ್ದಾರೆ. ಎಂ ಬಿ ಹರೀಶ್ ಅವರು ನೂರ ಇಪ್ಪತ್ತಾರು ಪಡೆದಿದ್ದಾರೆ. ನಾಲ್ಕು ರಿಜೆಕ್ಟ್ ಆಗಿದೆ, ಒಟ್ಟು ತ್ರೀ ನೈಂಟಿ ಫೈವ್ ಆಗಿದೆ. ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕ ಸಂಘ ಸಂಘಗಳ ಒಕ್ಕೂಟ ನಿಯಮಿತ ಇದರ ಆಡಳಿತ ಸಂಬಂಧ ನ್ಯಾಯಾಲಯದಲ್ಲಿ ದಾಖಲಾಗಿದ್ದ ಪ್ರಕರಣದಲ್ಲಿ ಘನ ಉಚ್ಚ ಈ ಕೆಳಕಂಡಂತೆ ಆದೇಶ ಹೊರಡಿಸಿದೆ. ಈಗ ಆಲ್ರೆಡಿ ಹೇಳಿದ್ರು ಅದರ ಪ್ರಕಾರವಾಗಿ W P number two eight five six ಪ್ರಕಾರ the petition are not interested in prosecuting the case hence the petition stand dismissed for non prosecution ಅಂತ ಮಾಡಿದೆ. ಮತ್ತೆ ದೊಡ್ಡತಾರಳ್ಳಿ ಸಂಬಂಧಪಟ್ಟಂಗೆ W P number two three nine four ಪ್ರಕಾರ the returning officer directed to announce the result within seven days of the receipt of the copy of this order by taking into account the vote cast by the petition the above matter ಅಂತ ಮಾಡಿದೆ. ಹಂಗಾಗಿ ನಾವು ದೊಡ್ಡತಾರಳ್ಳಿ ವೋಟನ್ನು ಪರಿಗಣಿಸ್ತಾ ಇದ್ದೀವಿ. ಮತ್ತೆ ಕೂನಹಳ್ಳಿ ಮತ್ತೆ ಕುಡುಗನಹಳ್ಳಿ ಓಟ್ಗಳನ್ನ ಅವ್ರು ಯಾರು ಅಟೆಂಡ್ ಮಾಡೋದ್ರಿಂದ ಅದಕ್ಕೆ ನಾವು ಪರಿಗಣಿಸ್ತೇನೆ, ಈ ಮತವನ್ನು ಪರಿಗಣಿಸ್ತೇನೆ, ಅವ್ರು ಪರಿಗಣಿಸ್ತೇನೆ, ದೊಡ್ಡತಾರ ಮಾತ್ರ ಪರಿಗಣಿಸಿ ಅಂತಿಮ ಒಂದು ಫಲಿತಾಂಶ ಅಂಕಿಅಂಶಗಳನ್ನ ನಾವು ರೆಡಿ ಮಾಡಿದ್ವಿ. ಅದರ ಪ್ರಕಾರ ಕೆ ರವಿರವರು ಅಂದ್ರೆ ಅತಿ ಹೆಚ್ಚು ಮತಗಳನ್ನ ಕೆ ರವಿರವರು ಪಡೆದರೆ ನೂರ ಮೂವತ್ತೇಳು ಮತಗಳನ್ನ ಪಡೆದಿದ್ದಾರೆ. ಎಂ ಬಿ ಹರೀಶ್ ಅವರು ನೂರ ಇಪ್ಪತ್ಮೂರು ಮತಗಳನ್ನ ಪಡೆದಿದ್ದಾರೆ. ಎಚ್ ಡಿ ಮಂಜುನವರು ಎಪ್ಪತ್ನಾಲ್ಕು, W P number two three nine four ಪ್ರಕಾರ ಒಂದು ಮತವನ್ನು ಪಡೆದು ಎಪ್ಪತ್ತೈದು ಪಡ್ಕೊಂಡಿದ್ದಾರೆ. ಎನ್ ಎಸ್ ಮಹೇಶ್ ಅವರು ಐವತ್ತೊಂಬತ್ತು ಮತಗಳನ್ನ ಪಡೆದಿದ್ದಾರೆ. ಅದಕ್ಕೆ W P number two three nine four ಪ್ರಕಾರ ಒಂದು ಓಟಾಗಿ ಅರವತ್ತು ಮತಗಳನ್ನ ಪಡೆದಿದ್ದಾರೆ. ನಾಲ್ಕು ಸೇರಿಸಿದ್ರೆ ತ್ರೀ ನೈಂಟಿ ಒನ್ ಆಗುತ್ತೆ, ಆ ನಾಲ್ಕನ್ನು ಕಳೆದಿರೋದ್ರಿಂದ. ಹಾಗಾಗಿ ಕೆ ಆರ್ ಪೇಟೆ ತಾಲೂಕು ಮತಕ್ಷೇತ್ರದ ಎರಡು ನಿರ್ದೇಶಕರ ಸ್ಥಾನಗಳಿದ್ದು ಅತಿ ಹೆಚ್ಚು ಮತಗಳನ್ನು ಪಡೆದ ಕೆ ರವಿ ಬಿನ್ ಕೃಷ್ಣೇಗೌಡರು ಮತ್ತು M B Harish bin M E M V ಬಸವರಾಜ್ರವರು ನೂರ ಇಪ್ಪತ್ಮೂರು ಮತಗಳನ್ನು ಕ್ರಮಬದ್ಧವಾಗಿ ಪಡೆದು ಕಣದಲ್ಲಿದ್ದ ಉಳಿದ ಅಭ್ಯರ್ಥಿಗಳಿಂದ ಅತಿ ಹೆಚ್ಚು ಅಂಕವನ್ನು ಪಡೆದಿರುತ್ತಾರೆ. ಸದರಿಯವರನ್ನ ಆರು ಕೆ ಆರ್ ಪೇಟೆ ತಾಲೂಕು ಮತಕ್ಷೇತ್ರದ ಎರಡು ಸ್ಥಾನಗಳಿಗೆ ಕ್ರಮಬದ್ಧವಾಗಿ ಚುನಾಯಿತರಾಗಿರುತ್ತಾರೆ ಆಗಿರುತ್ತಾರೆ ಎಂದು ರಿಟರ್ನಿಂಗ್ ಅಧಿಕಾರಿಯಾದಂಥ B C Shivanandamurthy K S ಅಪರ ಜಿಲ್ಲಾಧಿಕಾರಿ ಮಂಡ್ಯ ಜಿಲ್ಲೆ ಮಂಡ್ಯದ ನಾನು ದಿನಾಂಕ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತೈದರಂದು ರಿಟರ್ನಿಂಗ್ ಅಧಿಕಾರಿ ಅಪರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಅಭ್ಯರ್ಥಿ ಎದುರುಗರ ಸಮಕ್ಷ ಫಲಿತಾಂಶವನ್ನು ಘೋಷಣೆ ಮಾಡಿರ್ತೇನೆ. ನೀವಿಬ್ಬರು ಆಯ್ಕೆಯಾಗಿದ್ದಾರೆ ಅಂತಕ್ಕಂಥದ್ದು.
ದಿನಾಂಕ ಎರಡು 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 ಸಾವಿರದ ಇಪ್ಪತ್ತೈದನೇ ತಾರೀಕು ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ಮನ್ಮುಲ್ ಚುನಾವಣೆ ಫಲಿತಾಂಶ ಪ್ರಕಟಣೆ ಆಗಿತ್ತು. ಅದರಲ್ಲಿ ಮೂರು ಕೋರ್ಟು ಮೂರು ಓಟನ್ನು ನಮ್ಮ ಎದುರಾಳಿಯವರು ಕೋರ್ಟ್ಗೆ ಹೋಗಿ ತಂದಿದ್ರು. ಆ ಓಟು ಮೂರು ಕೋರ್ಟಲ್ಲಿದ್ದರಿಂದ ಅದ್ರ ಎಣಿಕೆಯನ್ನು ಮಾಡಿ ಫಲಿತಾಂಶನ ಪೆಂಡಿಂಗ್ ಇಟ್ಟಿದ್ರು. ಇವತ್ತು ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಅದರ ಫಲಿತಾಂಶನ ಎ ಡಿ ಸಿ ಅವರಾದಂಥ ಮತ್ತು ನಮ್ಮ ಚುನಾವಣಾಧಿಕಾರಿಯಾದಂಥ ಶಿವಾನಂದ ಮೂರ್ತಿಯವರ ಸಮಕ್ಷಮದಲ್ಲಿ ರಿಸಲ್ಟ್ ಅನೌನ್ಸ್ ಮಾಡಿ ನಮಗೆ ಮತ್ತು ಎಂ ಬಿ ಹರೀಶ್ ಅವರಿಗೆ ಸರ್ಟಿಫಿಕೇಟನ್ನು ನೀಡಿರ್ತಾರೆ. ಅವತ್ತು ಚುನಾವಣೆ ನಡೆದ ಸಂದರ್ಭದಲ್ಲಿ ತಮಗೆಲ್ಲ ನಾವು ಮಾತಾಡ್ಸೋಕ್ಕೆ ಕಾಲಾವಕಾಶ ಕೊಡಲಿಲ್ಲ. ಯಾಕೆ ಅಂತಂದರೆ ನಾವು ರಿಸಲ್ಟ್ ಅಧಿಕೃತ ರಿಸಲ್ಟ್ ಬರದೆ ಅದನ್ನು ಮಾತಾಡೋದು ಬೇಡ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ನಿಮ್ಮೆಲ್ಲರ ಮುಂದೆ ನಮ್ಮ ಏನು ಗೆದ್ದಿದ್ದ ಖುಷಿನ ಇವತ್ತು ಹಂಚ್ಕೋತಾ ಇದ್ದೀವಿ.
ಸರ್, ಒಬ್ಬ ಎಮ್ ಎಲ್ ಎ ಅವ್ರಿಗೆ ತೊಡೆ ತಟ್ಟಿದ್ದೀರಿ, ಏನಾಗಿತ್ತು?
ಏನಿಲ್ಲ, ಪಕ್ಷದಲ್ಲಿ ನಾವು ಜೆ ಡಿ ಎಸ್ ಸೇರ್ಪಡೆಯಾಗಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಮಗೆಲ್ಲ ಗೊತ್ತಿರೋ ವಿಚಾರ, ನೀವೆಲ್ಲ ಟಿ ವಿಲೆಲ್ಲ ಹಾಕಿದ್ರಿ, ಬಾಂಬೆವರೆಗೂ ಹೋಗಿ ಕ್ಯಾನ್ವಾಸ್ ಮಾಡಿದ್ದು. ಹರೀಶ್ ಅಣ್ಣವ್ರು ಮೊದಲಿಂದ ಜೆ ಡಿ ಎಸ್ ಅಲ್ಲಿ ಸಕ್ರಿಯವಾಗಿ ಚುನಾವಣೆ ಮಾಡ್ಕೊಂಡೇ ಬಂದಿದ್ರು. ಒಮ್ಮತವಾಗಿ ನಾವು ಮಾಡ್ಕೊಂಡ್ ಬಂದಂಥ ಸಂದರ್ಭ ಸಂದರ್ಭದಲ್ಲಿ ಟಿಕೆಟ್ ಇದು ಹಂಚಿಕೆ ಮಾಡೋ ಟೈಮಲ್ಲಿ ನಮ್ಮನ್ನು ಸ್ವಲ್ಪ ಕಡೆಗಣಿಸಿ ನಾವೇ ನಿಲ್ತೀವಿ ಅಂತ ಹೊರಟಾಗ ಶಾಸಕರು ನೀವು ಹೇಳ್ದಂಗೆ ನಾವು ನಿಲ್ತೀವಿ ಅಂತ ಹೊರಟಿದ್ದು ತೊಡೆ ತಟ್ಟಿದ್ದಲ್ಲ, ಅದು ತಾವು ಚಾಲೆಂಜಾಗಿ ತಗೊಂಡು ನಾನು ಹರೀಶ್ ಅವರನ್ನ ನಮಗೆ ನಾಯಕರಾದಂಥ ಪುಟ್ಟರಾಜಣ್ಣ ಮತ್ತು ಪುಟ್ಟಸ್ವಾಮಣ್ಣ ಅಂತ ನಮ್ಮ ಎರಡು ಭಾಗದ ನಾಯಕರು, ಅವರಿಬ್ಬರು ಕರೆದು ನಮ್ಮಿಬ್ಬರು ಮಾತಾಡ್ಸಿದ್ರು.
ರಾಘವಣ್ಣ ಒಂಚೂರು ಹಿಂದಕ್ಕೆ ನಿಂತ್ಕೊಳ್ಳಿ. ರಾಘವಣ್ಣ ಹಿಂದಕ್ಕೆ.
ಹಿಂದೆ ಸ್ವಲ್ಪ ನಾನು ಅವ್ರಿಗೆ ಚುನಾವಣೆಯಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಹಾಯ ಮಾಡಿದ್ದೆ ಅಂತೇಳಿ ಹರೀಶ್ ಅವರು ನನ್ನ ಜೊತೆ ಬೇಸರ ಆಗಿತ್ತು. ಅದು ರಾಜಿ ಆಗಿದ್ದು ಅವ್ರಿಗೆ ಗೊತ್ತಿರಲಿಲ್ಲ. ಆಮೇಲೆ ಅವರು ಇಬ್ಬರೂ ನನ್ನ ಜೊತೆ ನಿಲ್ಲಿ ಅನ್ನೋ ಪ್ರ ಇದು ಪ್ರಯತ್ನ ನಡೆದಾಗ ನಾನು ಸ್ವಲ್ಪ ದೂರ ಆದ. ಅಧಿಕೃತವಾಗಿ ಕಣದಲ್ಲಿ ಅವರು ಉಳಿದ್ರು, ನಾವು ಉಳಿದ. ಚುನಾವಣೆ ನಡೀತು. ಚುನಾವಣಾ ಫಲಿತಾಂಶ ಶಾಸಕರು ಎದುರಾಕೊಂಡು ಮಾಡೋದೆಷ್ಟು ಕಷ್ಟ ಅನ್ನೋದು ನಮಗೂ ಗೊತ್ತು. ಬಟ್ ಅದ್ರ ಪರಿಣಾಮ ಏನಾಯಿತು ಅನ್ನೋದು ಹೇಳಿ ನಮ್ಮ ಮತದಾರರು ಏನು ಕೇರ್ಪೇಟೆಯವರು ಯಾವುದೇ ಆಮಿಷಕ್ಕೆ ಅಧಿಕಾರದ ಬಲ ಇರೋ ಅಂಥವ್ರಿಗೆ ಎದುರದೆ ಪ್ರಾಮಾಣಿಕವಾದ ಮತ ಹಾಕಿ, ಅದು ಅತಿ ಹೆಚ್ಚಿನ ಮತ, ನನಗೆ ನೂರ ಮೂವತ್ತೇಳು, ಹರೀಶ್ ಅವ್ರಿಗೆ ನೂರ ಇಪ್ಪತ್ತ್ಮೂರು, ಮತ್ತು ಅವ್ರಿಗೆ ಅರವತ್ತು, ಮತ್ತು ಇವರಿಗೆ ನಮ್ಮ ಹತ್ತೈದು ಮತ ಹಾಕಿ, ಅಂದರೆ ನಮಗೆ ಅರವತ್ತ ಎರಡು ಮತ ಹೆಚ್ಚಿನ ಮತ ಹಾಕಿ ಬರೀ ನಲವತ್ತೆಂಟು ಮತಗಳನ್ನ ಹರೀಶ್ ಅವ್ರಿಗೆ ಹೆಚ್ಚಿನ ಮತ ಹಾಕಿ ಗೆಲ್ಲಿಸಿದ್ದಾರೆ.
ಎಪ್ಪತ್ತು. ಸರ್, ಈಗ ಅಧಿಕೃತವಾಗಿ ನೀವು ಯಾವ ಪಕ್ಷದಲ್ಲಿ ಜೆ ಡಿ ಎಸ್ ಇವಾಗ
ನಾವು ಖಂಡಿತವಾಗ್ಲೂ ಅವತ್ತು ಹೇಳಿದ್ದೀವಿ, ನಾನು ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ಪಡೆ ಆದಾಗಲಿ ನಾನು ಪಕ್ಷ ಬಿಟ್ಟಿದ್ದೀನಿ, ಪಕ್ಷ ಬಿಟ್ಟಿಲ್ಲ ಚರ್ಚೆ ಬಂದಾಗಲೂ ನಿಮ್ಗೆ ಹೇಳಿದ್ದೀನಿ. ನಾನು ಟಿ ವಿಯವ್ರ ಮುಂದೆ, ನಿಮ್ಮೆಲ್ಲ ಮಾಧ್ಯಮದವ್ರ ಮುಂದೆ ಹೇಳಿದ್ದೀನಿ, ನಾನು ಪಕ್ಷ ಬಿಟ್ಟಿಲ್ಲ, ಹರೀಶ್ ಅಣ್ಣನು ಎಲ್ಲೂ ಪಕ್ಷ ಬಿಟ್ಟಿಲ್ಲ. ನಾವು ಶಾಸಕರು ನಮ್ಮ ವಿರುದ್ಧ ನಿಂತಾಗ ಶಾಸಕರ ವಿರುದ್ಧವಾಗಿ ಚುನಾವಣೆ ಮಾಡಿದ್ವಿ. ಇವತ್ತು ಅವ್ರು ಯಾವ್ದಾದ್ರು ಚುನಾವಣೆ ನಿಂತಾಗ ಅವ್ರ ವಿರುದ್ಧವಾಗಿರ್ತೀವಿ. ನಾವು ನಮಗೆ ಕುಮಾರಣ್ಣ ಆಗಲಿ ಯಾವುದೇ ತೊಂದರೆ ಕೊಟ್ಟಿರಲಿಲ್ಲ. ಚಲುವರಾಯ ಸ್ವಾಮಿಯವರು ನಮಗೆ ಸಹಾಯ ಮಾಡೋರು. ಯಾವ ಥರದಲ್ಲಿ ಅಂದರೆ, ಇವ ಇಬ್ಬರು ಉತ್ತಮವಾಗಿ ಕೆಲಸ ಮಾಡಿದ್ದೀರಿ. ನಾನು ಹತ್ತು ವರ್ಷ ಮನ್ಮೂಲಲ್ಲಿ ಕೆಲಸ ಮಾಡಿದ್ದು, ಹತ್ತು ವರ್ಷ ಸತತವಾಗಿ. ಹರೀಶ್ ಅವರು ಹಿಂದೆ ಮೂರು ಬಾರಿ ಅಧ್ಯಕ್ಷರಾಗಿ ಹತ್ತು ವರ್ಷ ಡೈರೆಕ್ಟರಾಗಿ ಕೆಲಸ ಮಾಡಿರೋರು. ಇಬ್ಬರು ಅನುಭವ ಇರೋರು ಮಾಡಿ ಯಾಕೆ ಸುಮ್ಮನೆ ಸಹಕಾರ ಸಂಘದಲ್ಲಿ ರಾಜಕೀಯ ಬೇಡ ಅಂತೇಳಿ ಆ ಕ್ಷೇತ್ರಕ್ಕೆ ಕ್ಯಾಂಡಿಡೇಟ್ ಆಗ್ತೇ ಹೋಗಿದ್ದೆ ಹೊರತು ನಮ್ಮಿಬ್ಬರು ಇವರು ಹರೀಶ್ ಅವ್ರನ್ನ ಒಂಬತ್ನಾಲ್ಕರಿಂದ ಚಲುವರಾಯ ಸ್ವಾಮಿ ಅವ್ರ ಜೊತೆ ಅವ್ರು ಜೆ ಡಿ ಎಸ್ ಅಲ್ಲಿ ಇದ್ದಾಗಲಿಂದ ಅವ್ರ ಜೊತೆ ಒಡನಾಟ. ಆಗ ಕರೆದು ಇಬ್ಬರಿಗೆ ಬುದ್ಧಿ ಹೇಳಿ ಕಳಿಸಿದ್ರು ಶ ಜಿಲ್ಲಾ ಮಂತ್ರಿಯವರು. ಬಟ್ ನಾವು ಸರ್ಕಾರದವರೇ ನಮಗೆ ಬೆಂತಟ್ಟಿದಾಗ ಅವ್ರು ಏನು ಹೇಳಿದ್ದಿಷ್ಟೇ, ಡೈರಿಗಳು ಉಳಿಸ್ಕೊಳ್ಳಿ, ಡೈರಿ ಡೆವಲಪ್ ಬಗ್ಗೆ ಮಾಡಿ ಮಾಡಿ ಅಂತ ಹೇಳಿದ್ರು. ಕುಮಾರಣ್ಣನ ಉದ್ಯೋಗ ಮೇಳದ ಮಾಡಿದಾಗ ಶನಿವಾರ ದಿವಸ ಬಂದು ನಾವು ಸಿಕ್ಕಿದ್ದು, ಶನಿವಾರ ಶುಕ್ರವಾರ ಬರೋಕೆ ಶನಿವಾರ ಬಂದು ಸಿಕ್ಕಿದಾಗ ಅವರು ಚನ್ನಪಟ್ಟಣ ಚುನಾವಣೆ ಬ್ಯುಸಿ ಇದ್ದಾಗ ನಮ್ಗೆ ಹೇಳೋದ್ರು, ನಾನು ಮೂರ್ನಾಲ್ಕು ದಿವಸದಲ್ಲಿ ಕರಿತೀನಿ ಅಂತ ಶನಿವಾರ. ಇವರು ಶಾಸಕರು ಅವ್ರ ಸ್ವಂತ ನಿರ್ಧಾರ. ಸೋಮವಾರ ಬೆಳಿಗ್ಗೆನೇ ಅಧಿಕೃತವಾಗಿ ನಾವು ಕ್ಯಾಂಡಿಡೇಟ್ ಘೋಷಣೆ ಅಂತೇಳಿ ಮಹೇಶ್ ಅವ್ರನ್ನ ಜೊತೆಗೂಡಿ ಕ್ಯಾಂಡಿಡೇಟ್ ಅನೌನ್ಸ್ ಮಾಡ್ಕೊಂಡು ಚುನಾವಣೆಗೆ ಬಂದ್ವಿ. ಹಂಗಾಗಿ ಚುನಾವಣೆ ಆಮೇಲೆ
ಅಂದ್ರೆ ಈಗಲೂ ಕೂಡ ಅಧಿಕೃತ
ಖಂಡಿತವಲ್ಲ ನಾವು ಇನ್ನೂ ಪಕ್ಷ ಬಿಡೋ ವಿಚಾರ ನಿಮ್ಗಳ ಮುಂದೆ ಯಾವುದೇ ಮತ್ತು ಜನಗಳ ಮುಂದೆ ಚರ್ಚೆ ಮಾಡಿ ಒಂದು ಪರ್ಸೆಂಟು ಮಾಡಿಲ್ಲ.
ತಲೆ ಬರ್ತೀರಣ್ಣ.
ನಾವು ಇವತ್ತವರೆಗೂ ಯಾವುದೇ ನಾಯಕರುಗಳ ಹತ್ರ ಹೋಗಿ ಒಂದು ಇನ್ನೂ ಒಂದು ನಾವು ಗೆದ್ದಿರೋ ಖುಷಿನೂ ಹಂಚ್ಕೊಂಡಿಲ್ಲ. ಇವತ್ತಿಂದ ಹೋಯ್ತೀವಿ.
ಸರ್, ಒಂದು ಕಡೆ ಶಾಸಕರೇ ಕೂಡ ಹೇಳ್ತಾರೆ ಅವ್ರು ಕಾಂಗ್ರೆಸ್ ಲೀಡರ್ ಜೊತೆ ಸಚಿವರ ಜೊತೆ
ಇಲ್ಲ, ಅವರೇ ಸಂಪರ್ಕದಲ್ಲಿ ಅವರೇನು ಚೆಂದ ಮಾತಾಡ್ತಾರೆ, ಅದಕ್ಕೆ ನಾನು ಉತ್ತರ ಕೊಡೋಕ್ಕಾಗಲ್ಲ. ಯಾಕೆಂದ್ರೆ ನಿಮಗೆ ಗೊತ್ತು, ಟಿ ವಿಲೂ ನೋಡ್ಬಪ್ಪ ಹನ್ನೊಂದು ಜನ ಶಾಸಕರಲ್ಲಿ ಅವರೊಬ್ರು ಅವ್ರೆ ಅಂತ ಹೇಳ್ತಾರೆ. ಅವಕ್ಕೆಲ್ಲ ನಾನು ನಾನು ಮಾತಾಡೋದಿಲ್ಲ, ಜನ ಮಾತಾಡೋದಿಲ್ಲ, ನಾನು ಹೇಳೋದು. ನಾನು ಚಲುವರಾಯಸ್ವಾಮಿ ಅವ್ರನ್ನ ಇವತ್ತಿಂದ ತುಂಬ ವರ್ಷದಿಂದ ಅವ್ರು ಜೆ ಡಿ ಎಸ್ ಅಲ್ಲಿ ಇದ್ದಾಗ, ಕಾಂಗ್ರೆಸ್ಗೆ ಬಂದಾಗ ನಾನು ಅವ್ರ ಜೊತೆಲಿ ವಿಶ್ವಾಸದಲ್ಲಿ, ಮತ್ತೆ ಕಾಂಗ್ರೆಸ್ ಜೆ ಡಿ ಎಸ್ಗೆ ಬಂದಾದ್ಮೇಲೆ ಅವ್ರಿಗೆ ನಮ್ಮ ವಿಶ್ವಾಸ ಕಳ್ಕೊಂಡಿರಲಿಲ್ಲ. ನಾವು ಜಿಲ್ಲಾ ಉಸ್ತುವಾರಿ ತಗೊಂಡು ಚುನಾವಣೆ ಮಾಡೋ ಸಂದರ್ಭದಲ್ಲಿ ಇದೇ ಶಾಸಕನಿಗೆ ನಾವು ಪಕ್ಷ ಬಿಟ್ಟು ಬಂದು ಮಾಡಿದ್ದು ಅವಾಗ ಅರಿವಿರ್ಲಿಲ್ವಂತ ಅವ್ರು ಮಾತಾಡ್ಬೇಕಾದ್ರೆ. ಇವತ್ತು ಅವ್ರು ಏನು ಅಂತಂದ್ರೆ ಆ ಶಾಸಕ ಸ್ಥಾನಕ್ಕೆ ಎದುರಾಳಿಗಳು ಇರೋದು ಬೇಡ, ಪಕ್ಷದಲ್ಲಿ ಯಾರು ಟಿಕೆಟ್ ಕೇಳೋಕ್ಕಾಗೋದು ಬೇಡ, ಯಾರು ಇಲ್ದಂಗೆ ಆಗ್ಬಿಟ್ರೆ ನಾನು ಒಬ್ಬನೇ ವಾಪಸ್ ಟಿಕೆಟ್ ತಗೊಡ್ತೀನಿ ಅಂತ ಆಮೇಲೆ ಮಾತಾಡಿರೋ ಮಾತುಗಳವು. ತಗೊಂಡು ಮಾಡಲಿ, ಚುನಾವಣೆ ಮಾಡಲಿ, ಚುನಾವಣೆ ಬಂದ್ರೆ ಚುನಾವಣೆ ಮತದಾರರು ತೀರ್ಮಾನ ಮಾಡ್ತಾರೆ. ಅರ್ಜಿ ಹಾಕೋದಷ್ಟೇ ನಮ್ಗಳ ಕೆಲಸ, ನಾವು ಮಾಡ್ಬೇಕಾಗಿರೋ ಕೆಲಸ ಇಷ್ಟೇ. ನಮ್ಮನ್ನು ಗೆಲ್ಸಿರೋದು ಎಲ್ಲ ನಮ್ಮ ಸಹಕಾರ ಸಂಘದಲ್ಲಿ ಆ ಥರ ಹೋದಂಥ ಸಂದರ್ಭದಲ್ಲಿ Congress, J D S, B J P ಮೂರೂ ಪಕ್ಷದ ಮತ ಸೇರಿರೋದೇ ನಮ್ಗೆ ಇಷ್ಟು ಗೆಲುವು ಕಾರಣ.
ಮುಂದಿನ ನಡೆದೇನು ಸರ್?
ನನ್ನ ಮುಂದಿನ ನಡೆ ಏನಿಲ್ಲ, ಜೆ ಮನ್ಮೂಲ್ ಡೈರೆಕ್ಟ್ರಾಗಿ ಈಗ ಎರಡು ಬಾರಿ ಏನು ಕೆಲಸ ಮಾಡಿದ್ದೀನಿ ಅದೇ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನನಗೆ ಯಾವುದೇ ಹುದ್ದೆಗೋಸ್ಕರ ನಾನು ಎಲ್ಲೂ ಹೋಗಿ ಕೇಳಿಲ್ಲ, ಯಾರ ಹತ್ರನೂ ಹೋಗಿ ಆ ಥರ ಹುದ್ದೆಗೆ ಯಾವತ್ತೂ ಹಿಂದೆನೂ ಮಾಡಿಲ್ಲ ನಾನು, ಆ ದಿನ ಇವತ್ತು ಮಾಡಲ್ಲ. ಹರೀಶ್ ಅವರು ಮೂರು ಬಾರಿ ಆದಾಲೂ ಅವ್ರು ಜೆ ಡಿ ಎಸ್ ಅಲ್ಲಿ ಇದ್ದಾಗಲೇ ಅಧ್ಯಕ್ಷರಾಗಿರೋದು. ಇವತ್ತು ಸರ್ಕಾರ ಐತೆ, ಸರ್ಕಾರ ಏನಾದ್ರು ಕರೆದು ಮಾತಾಡಿ ಯಾರಿಗೂ ಮಾಡಿ ಇಂಥವ್ರಿಗೆ ಸಹಾಯ ಮಾಡಿ ಅಂದ್ರೆ ಖಂಡಿತ ಅವರುಗಳು ಸಹಾಯ ಮಾಡಿ ಅವ್ರು ಡೈರಿ ಡೆವಲಪ್ ಬಗ್ಗೆ ಚಿಂತೆ ಮಾಡ್ತೀವಿ ಹೊರತು ಇವತ್ತು ನಾಲ್ಕು ರೂಪಾಯಿ ಹಾಲಿನ ರೇಟು ಜಾಸ್ತಿ ಮಾಡಿದೆ ಸರ್ಕಾರ. ಬಟ್ ನಾಲ್ಕು ರೂಪಾಯಿ ಯಾತಕ್ಕೆ ಹಾಲನ್ನು ರೇಟ್ ಅಲೌನ್ಸ್ ಮಾಡ್ತು ಅನ್ನೋದು ಅರಿವು ತಮ್ಗಳಿಗೆ ಇರ್ತದೆ, ಬಟ್ ಮಾತಾಡಲ್ಲ. ನಾಲ್ಕು ರೂಪಾಯಿ ಇವತ್ತು ಕೊಡೋಕೆ ಕೇಳ್ಬಿಟ್ರೆ ಎಷ್ಟು ಲೀಟ್ರಿಗೆ? ಹತ್ತು ಲಕ್ಷ ಲೀಟ್ರಿಗೆ ಪ್ಯಾಕೆಟಲ್ಲಿ ಹೋಗೋದು ಐದು ಲಕ್ಷ. ಈ ನಾಲ್ಕು ನಾಲ್ಕು ರೂಪಾಯಿ ಐದು ಲಕ್ಷ ಚಿಲ್ಲರೆಗೆ ಏನಾಯ್ತೈತಿ? ಈ ದುಡ್ಡೆಲ್ಲಿ ತಂದು ಕೊಡ್ತಾರೆ ಮತ್ತೆ? ಇದು ಎಷ್ಟು ಕಷ್ಟ ಅನ್ನೋದು ಬೋರ್ಡ್ ಇಲ್ಲ ಈಗ. ಇದು ನಿರ್ಧಾರಗಳು ತಗೊಳಕ್ಕಲ್ಲ. ಆ ಬೇರೆಯವ್ರು ಏನು ಮಾಡಿದ್ರು, ಮೂವತ್ತನೇ ತಾರೀಕು ಮೂರುವರೆ ರೂಪಾಯಿ ಕಮ್ಮಿ ಮಾಡ್ಬಿಟ್ಟು ಬುದ್ಧಿವಂತರಾದ್ರು. ಇದು ತುಂಬ ಕಷ್ಟದ ಪರಿಸ್ಥಿತಿ. ಮತ್ತೆ ಈಗಾಗಲೇ ಇನ್ನೇನು ಮೇ ಜೂನಲ್ಲಿ ಮತ್ತೆ ಮಳೆ ಹೋಯ್ತಾ ಇರೋದ್ರಿಂದ ಹಸಿರು ಬರೋ ಟೈಮು ಆ.